ಸಮಸ್ತ ಎಲ್ಲ ನನ್ನ ಕನ್ನಡ ಬಂಧುಗಳಿಗೆ ಕನ್ನಡಿಗರ ಸ್ವಾಭಿಮಾನದ ಪಕ್ಷ ಕನ್ನಡ ದೇಶದ ಪಕ್ಷದ ವತಿಯಿಂದ ಶರಣು ಶರಣಾರ್ಥಿಗಳು. ಇವತ್ತು ಈಗಿನ ಈಗೇನು ಭಾರತ ಒಕ್ಕೂಟ, ಇಡೀ ಭಾರತ ಒಕ್ಕೂಟದಲ್ಲಿ ಇಂಡಿಯಾ ಒಕ್ಕೂಟ ವಿಧಾನ ಇಂಡಿಯಾ ಒಕ್ಕೂಟದ ಸಾರ್ವತ್ರಿಕ ಚುನಾವಣೆ ನಡೀತಾ ಇದೆ. ಈ ಚುನಾವಣೆಯಲ್ಲಿ ನಮ್ಮ ಪಕ್ಷ ನಮ್ಮ ಪಕ್ಷದಿಂದ ಯಾರೊಬ್ರು ಸ್ಪರ್ಧೆ ಮಾಡ್ತಾ ಇಲ್ಲ. ಆ, ಯಾಕಂದ್ರೆ ನಮ್ಮ ಪಕ್ಷ ಇನ್ನ ಎಲ್ಲೂ ಸಂಘಟನೆ ಆಗಿಲ್ಲ, ಏನೂ ಆಗಿಲ್ಲ. ಇನ್ನ ಕೆಲಸಗಳು ಜಾಸ್ತಿ ಮಾಡೋದಿದೆ. ನಾವು ಪಕ್ಷ ಸಂಘಟನೆ ಮಾಡಿರ್ಬೋದು, ಪ್ರತಿಯೊಂದು ತುಂಬಾ ಕೆಲಸಗಳು, ಜನಪರ ಕೆಲಸಗಳು ತುಂಬಾ ಜಾಸ್ತಿ ಮಾಡೋದಿದೆ. ಇದು ನಂತರ ಈ ಒಕ್ಕೂ ಏನು ಚುನಾವಣೆ ನಂತರ ನಮ್ಮ ಪಕ್ಷ ಸಂಘಟನೆ ಮಾಡಿ ಎಲ್ಲ ಇದು ಮಾಡಿ ಎಲ್ಲ ಚಟುವಟಿಕೆಗಳು ಆರಂಭ ಮಾಡಿ ಪಕ್ಷ ಸಂಘಟನೆ ತಾಲೂಕು ಘಟಕ, ಜಿಲ್ಲಾ ಘಟಕ, ಪ್ರತಿಯೊಂದು ಘಟಕಗಳು ರಚನೆ ಮಾಡಿ ಎಲ್ಲ ಪಕ್ಷ ಸಂಘಟನೆ ಚೆನ್ನಾಗಿ ಮಾಡಿ ತದನಂತರ ಎಲ್ಲ ಚುನಾವಣೆಯಲ್ಲಿ ಭಾಗಿಯಾಗ್ತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಇಡೀ ನಮ್ಮ ನಮ್ಮ ಪಕ್ಷದ ಪರವಾಗಿ ಆ, ತಮ್ಮಲ್ಲಿ ಕ್ಷಮೆ ಕೇಳ್ತಾ ಇದ್ದೀವಿ ಸ್ಪರ್ಧೆ ಮಾಡದೇ ಇರೋದಕ್ಕೆ. ಸಮಸ್ತ ಕನ್ನಡ ಬಂಧುಗಳಲ್ಲಿ ದಯವಿಟ್ಟು ನಮ್ಮನ್ನ ಕ್ಷಮಿಸ್ಬೇಕು ಎಲ್ರೂ. ಮತ್ತೆ ಹಾಗೂ ಯಾರಾದರೂ ಪಕ್ಷೇತರರು ಚುನಾವಣೆ ಸಂದರ್ಭದಲ್ಲಿ ಯಾರಾದ್ರೂ ಪಕ್ಷೇತರ ಈಗಿನ ಏನು ಚುನಾವಣೆಯಲ್ಲಿ ಯಾರು ಲೋಕಸಭಾ ಚುನಾವಣೆ ಸ್ಪರ್ಧೆ ಮಾಡೋ ಪಕ್ಷೇತರರು, ಅದು ಕನ್ನಡ ಕನ್ನಡಿಗರು ಕರ್ನಾಟಕ ಕೇಂದ್ರಿತ ರಾಜಕಾರಣದಿಂದ ಒಳಿವಿರುವಂತಹ ಪಕ್ಷೇತರ ಯಾರೇ ಸ್ಪರ್ಧೆ ಮಾಡೋ ಸ್ಪರ್ಧೆ ಮಾಡೋ ಆಸಕ್ತಿ ಇದ್ರೆ ನಮ್ಮ ಪ ನಮ್ಮನ್ನು ಸಂಪರ್ಕ ಮಾಡಿ, ಆ, ಖಂಡಿತ ನಮ್ಮ ಪಕ್ಷದಿಂದ ಸ್ಪರ್ಧೆ ಮಾಡಕ್ಕೆ ಅವಕಾಶ ಮಾಡಿಕೊಡ್ತೀವಿ. ಅದು ಕನ್ನಡ ಕನ್ನಡಿಗರು ಕರ್ನಾಟಕ ಕೇಂದ್ರಿತ ರಾಜಕಾರಣದ ಮೇಲೆ ಒಳಿವಿರುವಂತಹ ವ್ಯಕ್ತಿಗಳು ಮಾತ್ರ, ಬೇರೆ ಯಾರಿಗೂ ಅವಕಾಶ ಮಾಡಿಕೊಡಲ್ಲ. ಅಂತಹ ವ್ಯಕ್ತಿಗಳಾದ ಅವಕಾಶ ಮಾಡಿಕೊಡ್ತೀವಿ ಸ್ಪರ್ಧೆ ಮಾಡೋ ಆಸಕ್ತಿ ಇದ್ರೆ. ದಯವಿಟ್ಟು ನಾನು ಸಮಸ್ತ ಕನ್ನಡ ಬಂಧುಗಳು ವಿನಂತಿ ಮಾಡ್ಕೊಳ್ತೀವಿ. ಮತ್ತೆ ಯಾರೇ ನೀವೇನು ಈ ಭಾರತ ಒಕ್ಕೂಟದ ಚುನಾವಣೆಯಲ್ಲಿ ಪ ಎಲ್ಲ ನಿಮ್ಮ ಮತದ ಮತಗಳನ್ನ ಪಕ್ಷೇತರನ್ನು ಗೆಲ್ಲಿಸಿ, ಪಕ್ಷೇತರ ಅದರಲ್ಲೂ ವಿಶೇಷವಾಗಿ ಕನ್ನಡ ಕನ್ನಡಿಗರು ಕರ್ನಾಟಕ ಕೇಂದ್ರಿತ ರಾಜಕಾರಣದ ಮೇಲೆ ಒಳ್ಳೆ ಕರ್ನಾಟಕ ಕೇಂದ್ರಿತ ನಿಲುವುಗಳ ಮೇಲೆ ಸಿದ್ಧಾಂತದ ಮೇಲೆ ಇರುವಂತಹ ಪಕ್ಷೇತರ ಅಭ್ಯರ್ಥಿಗಳನ್ನ ಗೆಲ್ಲಿಸಿ ಅಂತ ಹೇಳ್ಬಿಟ್ಟು ಈ ಮೂಲಕ ಈ ಒಂದು ಜಾಲತಾಣದ ಮೂಲಕ ಎಲ್ಲ ಸಮಸ್ತ ಕನ್ನಡ ಬಂಧುಗಳಲ್ಲಿ ನಮ್ಮ ನಮ್ಮ ಪಕ್ಷದಿಂದ ವಿನಂತಿ ಮಾಡ್ಕೊಳ್ತೇವೆ. ನಮ್ಮ ಕನ್ನಡಿಗರು ಉಳಿಬೇಕು, ಕರ್ನಾಟಕ ಉಳಿಬೇಕಂದ್ರೆ ಒಳ್ಳೆ ಪಕ್ಷೇತರ ಅಭ್ಯರ್ಥಿಗಳ ಮತ ಹಾಕಿ ಗೆಲ್ಲಿಸಿ ಪ್ರಶ್ನೆ ಮಾಡಬೇಕು. ನಮ್ಮ ಕರ್ನಾಟಕದ ಈಗೇನು ಕರ್ನಾಟಕದಿಂದ ಐದು ಲಕ್ಷ ಕೋಟಿ ಹೋಗ್ತಾ ಇದೆ ಭಾರತ ಒಕ್ಕೂಟಕ್ಕೆ, ಅದಂತ ಅದನ್ನ ಅಲ್ಲಿ ಪ್ರಶ್ನೆ ಮಾಡಿ ಸಂಸತ್ತಲ್ಲಿ ಪ್ರಶ್ನೆ ಮಾಡಿ ನಮ್ಮ ಹಣವನ್ನು ತರುವಂತವ್ರಿಗೆ ಮತ ಮಾಡಿ ಮತ ನೀಡಿ. ಅದು ಪಕ್ಷೇತರರಿಗೆ, ಪಕ್ಷೇತರನ್ನ ಗೆಲ್ಲಿಸಿ ಅಲ್ಲಿ ಇಡೀ ಕರ್ನಾಟಕದಂತ. ಅದು ಕನ್ನಡ ಕನ್ನಡಿಗರು ಕರ್ನಾಟಕದ ಓಲ ಕರ್ನಾಟಕ ಸಿದ್ಧಾಂತ ಒಲಿಯುವಂತಹ ಪಕ್ಷೇತರ ಮಾತ್ರ ಅಭ್ಯರ್ಥಿ ಮತ ಹಾಕಿ ಅಂತ ಹೇಳ್ಬಿಟ್ಟು ನಮ್ಮ ಪಕ್ಷದಿಂದ ವಿನಂತಿ ಮಾಡ್ಕೊಳ್ತೇವೆ. ಮತ್ತೊಮ್ಮೆ ನಮ್ಮ ಪಕ್ಷದಿಂದ ಸಮಸ್ತ ಕನ್ನ ಕನ್ನಡ ಬಂಧುಗಳು ಕ್ಷಮೆ ಕೇಳ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಈಗ ಏನು ಭಾರತ ಒಕ್ಕೂಟದ ಚುನಾವಣೆ ನಂತರ ನಮ್ಮ ಪಕ್ಷ ಸಂಘಟನೆ ಮಾಡಿ ಮಿಕ್ಕಿದ ಮುಂದೆ ಎಲ್ಲ ಚುನಾವಣೆ ಭಾಗಿಯಾಗ್ತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತೀವಿ. ದಯವಿಟ್ಟು ನಮ್ಮ ಪಕ್ಷಕ್ಕೆ ಬೆಂಬಲ, ನಿಮ್ಮ ಎಲ್ಲ ಸಮಸ್ತ ಕನ್ನಡ ಬೆಂ- ಕನ್ನಡ ಬಂಧುಗಳ ಬೆಂಬಲ ಸಹಕಾರ ಇರಲಿ, ಇನ್ನೂ ಹೆಚ್ಚು ಪ್ರೋತ್ಸಾಹ ಕೊಡಿ ಅಂತ ಹೇಳ್ಬಿಟ್ಟು ಈ ಮೂಲಕ ಮತ್ತೊಮ್ಮೆ ವಿನಂತಿ ಮಾಡ್ಕೊಳ್ತೇನೆ. ಜೈ ಕನ್ನಡಾಂಬೆ, ಜೈ ಕನ್ನಡ ಧರ್ಮ, ಜೈ ಕನ್ನಡ ದೇಶ. ಶರಣು ಶರಣಾರ್ಥಿಗಳು.